ಆಳಂದ ತಾಲೂಕಿನ ಸುಕ್ಷೇತ್ರ ನವಕಲ್ಯಾಣ ಜಿಡಗಾ ಮಠದಲ್ಲಿ ರಾಮೋತ್ಸವದ ನಿಮಿತ್ತ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಶ್ರೀ ಜಿಡ್ಗ ಮುಗುಳ್ಖೋಡದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮತ್ತು ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ಸೇರಿದಂತೆ ವೇದಿಕೆ ಮೇಲಿರುವ ಅತಿಥಿ ಗಣ್ಯರು ದೀಪಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನಾವೆಲ್ಲರೂ ಅಯೋಧ್ಯದಲ್ಲಿ ಅಯೋಧ್ಯದಲ್ಲಿ ಹೋಗಿ ರಾಮನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡುವಂತ ಕಾರ್ಯಕ್ರಮದಲ್ಲಿ ಯಾರು ಭಾಗಿಯಾಗಿದ್ದಾರೆ ಅವರಿಗೆ ಒಬ್ಬ ರಾಮನ ದರ್ಶನ ಆಗಿದೆ. ಆದರೆ ಜಿಡಗಾ ಮಠದ ಈ ರಾಮೋತ್ಸವದಲ್ಲಿ ಯಾರು ಭಾಗಿಯಾಗಿದ್ದಾರೆ, ಎಡಗಡೆ ಶ್ರೀರಾಮಚಂದ್ರ, ಬಲಗಡೆ ಸಿದ್ಧರಾಮ, ಇಬ್ಬರು ರಾಮನ ದರ್ಶನವನ್ನ ಏಕಕಾಲಕ್ಕೆ ಆಗ್ತಕ್ಕಂಥದ್ದು. ಅಯೋಧ್ಯದಲ್ಲಿ ಒಬ್ಬ ರಾಮ, ಜಿಡ್ಗಾದಲ್ಲಿ ಒಬ್ಬ ರಾಮ. ನಮ್ಮ ಗುರುಗಳ ಹೆಸರಿನಲ್ಲಿ ಆ ರಾಮನ ಹೆಸರನ್ನೇ ಪಡ್ಕೊಂಡು ಬಂದಿರುವಂಥವ್ರು. ಹೀಗಾಗಿ ದೇಶವನ್ನೇ ಸಂಭ್ರಮಿಸುವಂತ ಇಂದಿನ ದಿನ ನಾಲ್ಕೈದು ನೂರು ವರ್ಷಗಳ ಇತಿಹಾಸವನ್ನ ಹೊಂದಿರುವಂತ ಅಯೋಧ್ಯೆ ರಾಮ ಭೂಮಿಯ ಆ ಒಂದು ವಿವಾದವನ್ನ ನಿರಂತರವಾಗಿ ನಡೆದುಕೊಂಡು ಬಂದಿರುವಂಥದ್ದು. ಸಾವಿರ ಸಾವಿರ ಜನ ಆ ಅಯೋಧ್ಯೆ ರಾಮ ಭೂಮಿಗಾಗಿ, ರಾಮನ ಪ್ರತಿಷ್ಠಾಪನೆಗಾಗಿ, ಆ ದೇವಸ್ಥಾನ ಲೋಕಾರ್ಪಣೆಗಾಗಿ ಅನೇಕ ಜನ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿರುವಂತ ಇತಿಹಾಸ ಅಯೋಧ್ಯದ ರಾಮ.
ಇನ್ನು ಇದೇ ಸಂದರ್ಭದಲ್ಲಿ ಜಿಡ್ಗ ಮುಗುಳ್ಖೋಡ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಜರುಗಿತು. ಈ ವೇಳೆಯಲ್ಲಿ ಸಚಿನ್ ಗಣಚಾರಿ, ರೇವಣಪ್ಪ ನಾಗುರೆ, ಸಂಜಯ್ ನಾಯಕ್, ಶಂಕರ್ ದೇಶ್ಮುಖ್, ಮಲ್ಲಪ್ಪ ಹತ್ರಿಕಿ, ಸೋಮು, ಆನಂದ ಪಾಟೀಲ್ ಸೇರಿದಂತೆ ಶ್ರೀಮಠದ ಭಕ್ತರು ಭಾಗಿಯಾಗಿದ್ದರು. Prabhugouda, on spot news, Aland. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, Hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.